ಹಳೆ ಮೈಸೂರು ಭಾಗ ಕಬ್ಜಕ್ಕೆ ಕಾಂಗ್ರೆಸ್ ರಣತಂತ್ರ. ಇಂದು ರಾತ್ರಿ ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಮಹತ್ವದ ಸಭೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಕಟ್ಟಿ ಹಾಕುವ ನಿಟ್ಟಿನಲ್ಲಿ ಚರ್ಚೆ. ರಾಜ್ಯಸಭೆ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಸದಸ್ಯರಿಗೆ ವಿಪ್ ಜಾರಿ. ಇಂದು ವಿಪ್ ಜಾರಿ ಮಾಡ್ತಿರುವ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್. ಕೈ ಶಾಸಕರು ಹೋಟೆಲ್ ಶಿಫ್ಟ್ ಆಗಲು ನಿರ್ಧಾರ. ನಾಡಗೀತೆ ಕಡ್ಡಾಯವಲ್ಲ ಆದೇಶ ಹಿಂಪಡೆದಿದ್ದು ಒಳ್ಳೆಯದು. ಯಾರೇ ಆದೇಶ ಮಾಡಿದ್ರೂ ಒಂದು ಬಾರಿ ಚೆಕ್ ಮಾಡಬೇಕು. ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ. ಖರ್ಗೆ ಅಧ್ಯಕ್ಷತೆಯಲ್ಲಿಯೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ನಿರ್ನಾಮ. ಅವರ ಪಕ್ಷದ ನಾಯಕರು ಪಕ್ಷ ಬಿಟ್ಟು ಓಡಿ ಹೋಗ್ತಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಶಿವರಾಜ್ ಸಿಂಗ್ ಚೌಹಾಣ್ ವಾಗ್ದಾಳಿ. ಸವಣೂರು ತಹಶೀಲ್ದಾರರ ಕಚೇರಿಯಲ್ಲಿ ಮಹಾ ಎಡವಟ್ಟು. ಕಸದ ಬುಟ್ಟಿ ಸೇರ್ತಿರೋ ರೈತರ ಮಹತ್ವದ ದಾಖಲೆಗಳು. ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ.